estimation ನೋಡೋಣ ಬನ್ನಿ. ಇದು ಒಂದು ಪಿ ಪಿ ಟಿ ಮಾಡಿದ್ದೀನಿ. ಹ್ಞೂ Welcome to estimation and costing. First ಹತ್ತು ಇಪ್ಪತ್ತು ಪೇಪರ್ ಪ್ಲೇಟ್ ತೊಗೊಂಡಿದ್ದೀನಿ. ಮೂರು ರೂಪಾಯಿ ಒಂದು ಹಾಕಿದರೆ ಅರವತ್ತು ರೂಪಾಯಿ. ಕ್ಲೀನಿಂಗು, ಫುಟ್ಟಿಂಗು, ಬಿಲ್ಡಿಂಗ್, sor. ಈಗ ಒಂದು sor standard rates ಅಂತ ಇರುತ್ತೆ. ಪರ್ಟಿಕ್ಯುಲರ್ ಐಟಮಿಗೆ ಕಾಂಕ್ರೀಟಿಗೆ ಇಷ್ಟು ರೇಟು, ಬಜೆಟ್ ಬೇಕಾಗುತ್ತೆ ಅನ್ನೋದು ಬೇಕು. ಆ ಬಜೆಟ್ ನಿನಗೆ ಯಾವ ಥರ ಗೊತ್ತಾಗುತ್ತೆ ಅಲ್ಲಿ? Thank you. ಬನ್ನಿ, ನಾನು ಈಗ ಒಂದು ಪ್ರಾಕ್ಟಿಕಲ್ಲಾಗಿ ಒಂದು ನಿಮ್ಮ ಅದೃಷ್ಟ ಅಷ್ಟೇ. ಬನ್ನಿ, ಈಗ ಎಕ್ಸೆಲ್ ಶೀಟ್ ಓಪನ್ ಮಾಡ್ತೀನಿ. ಆಯಿತಾ? ಇಷ್ಟು ಮಾಡಿ, ಇಲ್ಲಿ ನೋಡಿ, ಕ್ಲಿಕ್ ಮಾಡಿ, ಇಲ್ಲಿ ಡಬಲ್ ಕ್ಲಿಕ್ ಮಾಡಿ, ಅಡ್ಜಸ್ಟ್ ಆಯಿತು. ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಎಕ್ಸ್ಟ್ರಾ ಒಂದೊಂದು ಮೀಟ್ರು ಈ ಕಡೆ seven thousand five hundred plus ಈ.